ಬಹಳ ಹಿಂದೆ ಇದು. ಹಿಮಾಲಯದ ಅರಣ್ಯ ಪ್ರದೇಶದಲ್ಲಿ ನಿಷಾದ ಜನ ಎಂಬ ಆಡಿ ಜನಾಂಗವಿದ್ದು, ಅಲ್ಲಿ ಏಕಲವ್ಯ ಎಂಬ ಬಾಲಕನಿದ್ದನು. ಅವನು ಧೀರ, ಶ್ರದ್ಧಾವಂತ ಹಾಗೂ ಧನುರ್ವಿದ್ಯೆಯಲ್ಲಿ ನಿಪುಣರಾಗಲು ಬಯಸಿದ. ಮಹಾನ್ ಗುರು ದ್ರೋಣಾಚಾರ್ಯರ ಶಿಷ್ಯನಾಗಬೇಕು ಎಂಬ ಆಸೆ ಏಕಲವ್ಯನದು. ಒಂದು ದಿನ ಏಕಲವ್ಯನು ಹಸ್ತಿನಾಪುರಕ್ಕೆ ಹೋಗಿ ಗುರು ದ್ರೋಣನ ಬಳಿಗೆ ಶಿಷ್ಯನಾಗಿ ಸೇರಲು ಕೇಳಿದನು. ಆದರೆ ದ್ರೋಣಾಚಾರ್ಯರು ಅವನನ್ನು ತಿರಸ್ಕರಿಸಿದರು. ಏಕೆಂದರೆ ಏಕಲವ್ಯನು ರಾಜವಂಶದವನೂ ಅಲ್ಲ, ಅವರು ಪಾಂಡವ ಮತ್ತು ಕೌರವರ ಗುರುವಾಗಿದ್ದರು. ಏಕಲವ್ಯನ ಹೃದಯದಲ್ಲಿ ನೋವು ತುಂಬಿದರೂ ಅವನು ಧೈರ್ಯ ಬಿಡಲಿಲ್ಲ. ಮರಳಿದನು ಅರಣ್ಯಕ್ಕೆ. ಅಲ್ಲಿ ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆಯನ್ನು ತಯಾರಿಸಿ, ಅದನ್ನು ತಾನು ಗುರುವೆಂದು ಭಾವಿಸಿ, ತನ್ನ ಪ್ರಾರ್ಥನೆಗಳೊಂದಿಗೆ ಧನುರ್ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದನು. ಬೇಗನೆ ಏಕಲವ್ಯನು ಅಪೂರ್ವ ಶಿಸ್ತಿನಿಂದ ಮತ್ತು ನಿಷ್ಠೆಯಿಂದ ನಿಜವಾದ ಯೋಧನಾಗಿ ಬೆಳೆದನು. ಒಂದು ದಿನ ಅರ್ಜುನನೊಂದಿಗೆ ತೆರಳಿದ್ದ ದ್ರೋಣಾಚಾರ್ಯರು ಏಕಲವ್ಯನ ಧನುರ್ವಿದ್ಯೆ ನೋಡಿ ಆಶ್ಚರ್ಯಚಕಿತರಾದರು. ಅವರು ಕೇಳಿದರು, ನೀನು ಯಾರ ಶಿಷ್ಯ? ಏಕಲವ್ಯನು ತಮ್ಮ ಮಣ್ಣಿನ ಪ್ರತಿಮೆಯ ಕಡೆ ತೋರಿಸಿ, ನಾನು ನಿಮ್ಮ ಶಿಷ್ಯ ಗುರುದೇವ ಎಂದು ಹೇಳಿದರು. ದ್ರೋಣಾಚಾರ್ಯರು ಅರ್ಜುನನಿಗೆ ವಿಶ್ವಶ್ರೇಷ್ಠ ಧನುರ್ಧಾರಿ ಮಾಡುವುದೆಂದೇ ಹರಸಿದ್ದುದು ಅವರ ಧರ್ಮ. ಅವರು ಏಕಲವ್ಯನಿಗೆ ತಮ್ಮ ಗುರುಭಕ್ತಿಗೆ ಗುರುದಕ್ಷಿಣೆ ಕೇಳಿದರು. ಏಕಲವ್ಯನು ಅದನ್ನು ಸಂತೋಷದಿಂದ ಒಪ್ಪಿಕೊಂಡು ತಾನೇ ತನ್ನ ಬಲಕೈ ಬೆರಳನ್ನು ಕತ್ತರಿಸಿಕೊಡಿದನು, ಏಕೆಂದರೆ ಅದು ಅವನಿಗೆ ಧನುಸ್ಸು ಎಳೆಯಲು ಅತ್ಯವಶ್ಯಕವಾದ ಬೆರಳು. ಈ ಘಟನೆ ಏಕಲವ್ಯನ ಅತ್ಯಂತ ಶ್ರದ್ಧೆ, ನಿಷ್ಠೆ ಮತ್ತು ಬಲದ ಉದಾಹರಣೆಯಾಗಿ ಇತಿಹಾಸದಲ್ಲಿ ಉಳಿದಿದೆ.